ಚೆನ್ನು, ಚೆನ್ನಮ್ಮ ಹಚ್ಚ. ನಮ್ಮ ಚೆನ್ನಮ್ಮಕ್ಕ ನೋಡ್ರಿ ಸುಟ್ರು ಹಾಕೊಂಡು ಶೇಂಗಾ ಹೊಡ್ಲಿಕತ್ತಾಳ. ಇವತ್ತು ಏಳು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು ದೌಡ. ಓ ಉಳ್ಳಕ್ಕ ಅಜಟು. ಹ್ಞೂ ಹೋಗು, ಮೈಯ ತಕ್ಕೊಂಬ ಹೋಗು.
ಗೌಡ ಹೊಡಿತು ಅಲ್ಲಿ ಮೇಲೆ ಗೌಡು.
ನಮ್ಮ ಎಲ್ಲೂ ಗೌಡು ಅಂತೂ ಹೋಮ್ವರ್ಕ್ ಮಾಡ್ಲಾಕತ್ತಾರ ರೀ. ಒಂದರ ಅನ್ನಕ್ಕೆ ಇಟ್ಟೀನಿ ರೀ, ನಾ ಮಾಡಬೇಕು ಸ ಕರ್ಬೇಳೆ ಮಾಡಬೇಕು, ಪಲ್ಯ ಮಾಡಬೇಕು, ಕರ್ಬೇಳೆ ಮಾಡ್ಬೇಕು, ಇನ್ನು ರೊಟ್ಟಿ ಮಾಡಬೇಕು.
ಇಡ್ರ ಎಲ್ಲಿ ಹೋಗ್ಲಿಕ್ಕತ್ತೀನಿ ನೋಡಿ ಆಕಿಗೆ.
ಹೋ ಹಾಂ, ನೀರು ಇಟ್ಟು ಹೋಗ್ತೀನಿ. ಸಾಲಿಗಂತೂ ಎಲ್ಲರೂ ತಯಾರು ಆಗ್ಲಕತ್ತಾರ ರೀ. ನಮ್ಮ ಚೆನ್ನಮ್ಮಗ ಬೋರು ತಲೆ ಇಕ್ಲಕತ್ತಾಳ, ಹಂಗೆ ಕಿಕ್ಲತ್ತಿದ್ ಬೋರು. ಬಾಯ್ ಜಟು.
ನೋಡ್ಕಾಕಿ ಎಟ್ ಜಿದ್ ಮಾಡ್ತಾಳ ಆಕಿ.
ಇದು ಅಕ್ಕಗ.
ಯಾವ ನಂಗ ಯಾವ
ಓ ನೀವು ಅಕ್ಕಗದ ಇದು ನಿಂಗೆ ಕೊಟ್ಟಿನಲ್ಲ ಎರಡು ರೂಪಾಯಿ ಕೊಡು ಜಟು.
ಅವನಿಗೆ ಕೊಟ್ಟನವ.
ಸರಿಗೆ ಏ ಕೊಡು ತಮ್ಮ, ನೀ ಇಬ್ರು ತೋರಿ.
ತಲಿ ಒಳಗ
ಎಲ್ಲಿ ನೀರು ಇಟ್ಟಿದ್ ಕುರ್ಗಳಿಗೆ? ಮೇವು ಯಾರು ತೊಲೆ ಇಟ್ಟಿದಿ?
ಯಾರ್ದದ?
ನಾ ರೊಟ್ಟಿ. ಎಲ್ಲರೂ ಸಾಲಿಗಂತೂ ತಯಾರಾಗಿ ನಡ್ದಾರ್ರಿ. ನಂದು ಇದಿಷ್ಟು ರೊಟ್ಟಿ ಮಾಡೋದ. ಅವರಂತೂ ನಡ್ದಾರ ಸಾಲಿಗೆ. ಇನ್ನು ಹೊಲಕ್ಕೆ ಹೋಗ್ಬೇಕ್ರಿ ಈಗ. ಇವತ್ತಂತೂ ನಡ್ಕೋತ ಬಂದಿದ್ದೇವೆ ರೀ ಹೊಲಕ್ಕೆ. ಯಾಕಂದ್ರೆ ಮುಂಜಾತ ಗಳೆ ಹೊಡೆದ ಅಂಥೇಳಿ ದೌಡ್ ಬಂದಿದ್ರು ರೀ ಅವರು ಹೊಲಕ್ಕೆ. ಆರು ಗಂಟೆಗೇ ಬಂದಿದ್ರು. ನಮಗೆ ಹೊಳೆ ಬರ್ಲಿಕ್ಕೆ ಆಗಲ್ಲ ಅಂದಿದ್ರು. ಅದಕ್ಕಾಗಿ ಗಳೆ ಹೊಡ್ಲತ್ತಂತೇಳಿ ನಾವೇ ನಾವು ಹೊಳದಂದು ನಡ್ಕೋತ ಬಂದಿದ್ದೇವೆ, ನಾನು ಬೋರು. ಹಾದಿ ಅಂತೂ ಒಂದು ಒಂದು ಸ್ವಲ್ಪ ಭಾಳ ದೂರ ಅದ ರೀ. ಊರಿಗೆ ಹೊಲಕ್ಕೆ ಭಾಳ ದೂರ ಅದ. ನಡ್ಕೋತ ಬರ್ಬೇಕಾದ್ರೆ ಮತ್ತೆ ಅರ್ಧ ಗಂಟೆ ಮ್ಯಾಲೆ ಬೇಕು ರೀ. ಹಾಗಾಗಿ ಲೇಟ್ ಭಾಳ ಆಗ್ಯದ ಇವತ್ತು. ಇನ್ನು ಈಗ ಮೆಟ್ಗಿ ಬಲ್ಯಕ್ಕೆ ಬಂದಿದ್ದೇವೆ ರೀ. ನಾ ಅವರಂತೂ ಇವತ್ತು ಅಲ್ಲಿ ಮ್ಯಾಲಿನ ಹೊಲ್ದಾಗ ಅದ ರೀ. ಗೋಧಿ ಬಿತ್ತಗತ್ತಾರ ರೀ, ಗೋಧಿ ಬಿತ್ತಗತ್ತಾರ ರೀ ಮ್ಯಾಲಿನ ಹೊಲ್ದಾಗ. ಇನ್ನು ನಾವು ಅಲ್ಲಿಗೆ ಹೋಗ್ಬೇಕು.
ಈಗ ನಮ್ಮ ಬಾರಿ ಗಿಡದ ಹೊಲದ ಬಲ್ಲಿ ಬಂದೇವು ನೋಡ್ರಿ.
ಹೋಗಂಬ ಬಾರಿಕೆ ತಿನ್ಬಿಡ್ಬಾರ ಬರು.
ಮೇವು ಅಂತೂ ಮನಾರಿ ಎತ್ತರ ಆಗ್ಯದ್ರಿ.
ಹ್ಮ್
ಆದ್ರೆ ಇನ್ನೂ ಎತ್ತುಗಳಿಗಂತೂ ಹಾಕಿಲ್ಲ, ಜರ ಜಾತ್ರೆ ಮಾರಿ ಮುಂದೆ ಹಾಕ್ಬೇಕಂತ ಬಿಟ್ಟಾರೆ.
ಎಲ್ಲಿ ಹತ್ಯಂದ ಹೋಗಮ್ಮ, ಇಲ್ಲಿ ಹಳ್ದಂದ ಹೋಗಮ್ಮಿ.
ಈ ಕಡೆ ಒಂದು ಸ್ವಲ್ಪ ಸಣ್ಣದ ರೀ ನಮ್ಮ ಮೇವು, ಆ ಕಡೆ ಎತ್ತರ. ಗೋಧಿ ಅಂತೂ ನೇಗಿಲ ಅವತ್ತು ಮುಂಜಾನೆ ಬಂದು ಹೊಡೆದಾರಿ, ಗಳೆ ಹೊಡೆದ ಮತ್ತೊಂದು ಸ್ವಲ್ಪ ನೇಗಿಲು ಹೊಡೆದಾರ. ಗೋಧಿ ಸಲ್ಲಗತ್ತಾರ ಅವ್ರು ನಾವು ಬರೋದ್ರಾಗ.
ನಾನಾಗ್ಲಿ ಅವ್ವ ಕಾತೆಲ್ಲ
ಯಾಕಂದ್ರೆ ಒಂದು ಸ್ವಲ್ಪ ನೀರು ಚಂದ ಉಣಂಗಿಲ್ಲ ಅಂತೇಳಿ ನೇಗಿಲು ಸಾಲಿನಾಗೆ ಗೋಧಿ ಹಾಕ್ಲಕತ್ತಾರ ರೀ.
ಕಾಲ ಸುಟ್ಟುವ.
ನೀರು ಗೋಧಿ ಹಾಕಿ ಮ್ಯಾಲೇನು ಗಳೆ ಹೊಡೆಯಲ್ಲ ಅಂತ ಹೇಳ್ಯಾರ ಅವರು, ಅಷ್ಟೇ ಬಿಡ್ತೀನಿ, ಮ್ಯಾಲೆ ನೀರು ಬಿಟ್ಟಂದ್ರೆ ತಾ ಇದಾಗ್ತದೆ ಅಂಥೇಳಿ ನೇಗಿಲು ಸಾಲಿನ್ಯಾಗ ಚಲ್ಕೋತ ನಡ್ದಾರ ರೀ. ಇನ್ನು ನಾವು ಖಾತಾ ಬಿತ್ತಬೇಕು. ನಾವು ಕೂಡ ಇನ್ನಾಗೆ ಬಂದಿದ್ದೇವೆ ರೀ. ಇನ್ನು ಖಾತಾ ಇದು ಇಟ್ಟಾರ, ಮುಂಜಾನೆ ಬರೋ ಟೈಮಿಗೆ ತಂದಿರು ಯೂರಿಯಾ ಖಾತಾ ತಂದಿದ್ದರು.
ಗೋಧಿ ಇಲ್ಲ ಗೋಧಿ.
ಇನ್ನು ಬಿಚ್ಚಿ ಹಾಕಿ ಕಲಸ್ಬೇಕು ರೀ. ಯಾಕಂದ್ರೆ ಅದು ಮಾಡಂತೂ ನೋಡ್ರಿ ಎಷ್ಟಾಗ್ಯದ ನಮ್ಮ ಕಡೆ. ಗೋಧಿ ಪ್ಯಾಕೆಟ ಇದೆ ನೋಡ್ರಿ, ಇವೇ ಬೀಜನ ತಂದಾರ, ಅಫ್ಜಲ್ಪುರ್ದಾಗ ತಂದಾರ. ಈಗ ಇವೇ ಚಲೋ ಅಂತ ಹೇಳಿದ್ರು, ಇವೇ ಹಾಕ್ಲಿಕತ್ತಾರ.
ನಮಸ್ಕಾರ ಎಲ್ರಿಗೂ, ಎಲ್ರು ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ಈಗ ನಾವೊಂದು ಹಿಂದೆ ಖಾತಾ ಹಾಕ್ತೇವೆ ರೀ ಒಂದು ಈಗ, ಯಾಕಂದ್ರೆ ಮಾಡಿ ಭಾಳ ಆಗ್ಯದ್ರಿ. ಖಾತಾ ಅಂತೂ ಬಿಚ್ಚಿ ಹಾಕದೆ ಅಂದ್ರೆ ಮಳೆ ಬತ್ತಂದ್ರೆ ಎಲ್ಲ ಯೂರಿಯಾ ಖಾತಾ ಎಲ್ಲ ಕರಗ್ತದ. ಅದಕ್ಕಾಗಿ ಮುಂಜಾನೆ ತಂದು ಹಾಕೀರಿ ಯೂರಿಯಾ ಖಾತಾ ತಂದು ಒಗದಾರ. ಇನ್ನು ಕಲಸ್ಬೇಕು ರೀ, ಯಾಕಂದ್ರೆ ಮನ್ಯಾಗ ಇಟ್ಟು ಯೂರಿಯಾ ಅದದು ಎರಡು ಒಂದು ವರ್ಷದಿಂದ ಅದ ರೀ, ಗಂಟಂತೂ ಭಾಳ ಆಗ್ಯದ. ಅದನ್ನು ಹೊಡೆದ ಕಲಸಿ ನಾನು ನಮ್ಮ ಬೋರು ಅಂತೂ ಹಾಕಕ್ಕೆ ಬರಂಗಿಲ್ಲ ರೀ. ಆಕೆ ಒಂದು ಸ್ವಲ್ಪ ಮೆಕ್ಕೆತೆನೆ ಬೀಜ ಇದ್ದೇವೆ ರೀ, ಬೀಜ ಅಂತೂ ಮನ್ಯಾಗ ಇದ್ದಿದ್ರಲ್ಲ ಅವೇ ಹತ್ಯಾಗ ಹಾಕಿವು ತೆನೆ ಇದ್ದೀವು, ಅವೇ ಒಂದು ಸ್ವಲ್ಪ ಒಡ್ಲಿಕ್ಕೆ ಹಚ್ಚಕತ್ತಾರ ಆಕೆಗೆ. ಈಗ ಖಾತಾ ಒಯ್ದು ಒಗಟ್ಟಕತ್ತಾರೆ, ಅವನ್ನ ಬಿಚ್ಚಿ ನಾ ಕಲಸ್ಬೇಕು. ಆ ಖಾತಾ ಅಂತೂ ತಂದಿದ್ದೆ ಅದ ರೀ, ಅದೇನೋ ಹಂಗಿಲ್ಲ ಅಂದ್ರೆ ಯೂರಿಯಾ ಅಂತೂ ಭಾಳ ಗಂಟು ಗಂಟು ಅದ ರೀ. ಯಾಕಂದ್ರೆ ಹೋದರ್ಸ ಮತ್ತು ತಂದು ಎಕ್ಸ್ಟ್ರಾ ಇಟ್ಟಿದ್ರಿ ಮನ್ಯಾಗ, ಆದ್ರೆ ಅದು ಒಂದು ಸ್ವಲ್ಪ ಹಿಂಗೆ ನೀರು ಹತ್ತಿ ಭಾಳ ಗಂಟು ಅಂದ್ರೆ ಗಂಟು ಆಗ್ಯದ ರೀ. ನಮ್ಮ ಬೋರು ಅಂತೂ ಮೆಕ್ಕೆತೆನೆ ಬೀಜ ಮಾಡ್ಲಾಕತ್ತಾಳ್ರಿ. ಯಾಕಂದ್ರೆ ಮನ್ಯಾಗ ಬೀಜ ಎಲ್ಲ ಇದ್ದಿದ್ದಿಲ್ಲ ರೀ, ಪೈಲೆ ಎಲ್ಲ ಖಲಾಸ್ ಆಗಿದ್ದವು ಹತ್ತಿ ಹೊಲಕ್ಕೆ ಹತ್ಯಾಗ ಬಿತ್ತಿ. ಈಗ ಅವೇ ತೆನಿಗಳು ಒಂದು ಸ್ವಲ್ಪ ಕಾಳು ಮಾಡಿ ಕಲ್ಸ್ಬೇಕಲ್ಲಗತ್ತಿದ್ದೇವೆ ಗೋದ್ಯಾಗ, ಸುಮ್ಮ ಎತ್ತುಗಳಿಗೆ ಆತಂತೇಳಿ. ನೋಡಿರಿ ಎಷ್ಟು ಗಂಟು ಗಂಟು ಅದ ಇದು, ಒಟ್ಟು ಹೊಡೆದ್ರು ನೋಡಲ್ಲ ಆಗ್ಯದ ಅಟ್ಟು ಯೂರಿಯಾ ಕಲ್ ಕಲ್ ಆಗ್ಯದ. ಬುಡಕ ಖಾತಾ ಅಂತೂ ಬರಿಕ್ಯಾರಿ, ಅದೊಂದು ಸ್ವಲ್ಪ ಒಟ್ಟು ಎಲ್ಲ ಏರಿಯಾದ ಗಂಟು ಗಂಟು ತೆಗೆದು ಅದೆಲ್ಲ ಮಿಕ್ಸ್ ಮಾಡ್ಬೇಕಲ್ಲಗತ್ತೀನಿ.
ಇವ್ ಏನ್ ಮಾಡಿದ್ವಿ ಹೊಟ್ಟೆ ಅಂಟಿನಿ ಆಗಿ ಹೋಗ್ಯಾವ, ಒಡೆಯಲಾಗ್ಯಾವ ಅವು, ಒಡೆಯಲಾಗ್ಯಾವಲತ್ತಿಲ್ಲ.
ಮೊದಲೇ ಅದು ಯೂರಿಯಾ ಅದಲ್ರಿ, ಅದು ಇಟ್ಟಲ್ಲೇ ಇಟ್ಟು ಅಷ್ಟು ಗಂಟಾಗಿ ಬಿಟ್ಟದ್ರಿ ಅದು.
ಕಲ್ ಕಲ್ ಆಗ್ಯದ ಇದು, ಇನ್ನ ಕಲ್ ಇನ್ನ ಜರ ಇದು ಇರ್ತದ.
ನೋಡ್ರಿ ಎಷ್ಟು ಗಂಟೆ ಗಂಟೆ ಆಗ್ಯದ, ಪೂರಾ ಫುಲ್ ಅರ್ಧ ಗಂಟೆ ಆಗಿಬಿಟ್ಟದ ರೀ ಯೂರಿಯಾ ಹಂಗಾಗ್ಯದ. ಅದನ್ನು ಒಂದು ಸ್ವಲ್ಪ ಕಲೀಲಿ ಒಂದು ಸ್ವಲ್ಪ ಒಡೆದು ಪೂರ ಒಡೆದು ಕೇಸಿಂದ ಕಲಸ್ತೀನಿ ರೀ.
ಹಾ
ಅದ್ರಾಗ ಎಷ್ಟು ಆತು ಅಷ್ಟು ಕಲಸ್ತೀನಿ.
ಏ ಅವು ಉದ್ರಾವು ಅಲ್ಲ, ಪೂರಾ ಮಣ್ಣ ಹಿಂಗೆ ಎಂಟಿ ಆಗ್ಯಾವು.
ಉಳ್ಕಿದ್ದು ಈಗ ಚೆಲ್ತಾರೆ ರೀ, ಮಾಡ್ತೀರಿ ಅದು ಎಲ್ಲ ಗಂಟು ಗಂಟು ಹಾಗೆ ಕುಂದಿರ್ತದಲ್ಲ ಅಂದ್ರೆ ಗೋಧಿ ಹೊಲ್ದಾಗ ಚೆಲ್ದಿದ್ದು ಭಾಳ ಯೂರಿಯಾದಪ್ಲೆ ಆಗ್ತದ. ಹಾಗಾಗಿ
ಒಡೆಯಲಾಗ್ಯಾವ.
ಬುಡಕ್ಕೆ ಖಾತಾ ಬರ್ಕ್ಯಾರಿ, ಮ್ಯಾಲ ಯೂರಿಯಾ ಬರ್ಕ್ಯಾರ. ಅದಕ್ಕೆ ಅದಿಟ್ಟ ಅಷ್ಟು ಮಿಕ್ಸ್ ಮಾಡ್ಕೊತೀನಿ. ಮಾಡ್ಕೊಂಡು ಚೆಲ್ತೀನಿ ರೀ. ನೋಡೋಣ ಎಷ್ಟು ಆಗ್ತದೆ ಅಟ್ಟು. ಅವರು ಬೀಜ ಚೆಲ್ಲಿ ಹಾಕ್ತಾರೆ ಖಾತಾ. ಅಂದ್ರೆ ಅವ್ರು ಬೀಜ ಚೆಲ್ಲತಕ ಸುಮ್ಮ ಒಂದು ಸ್ವಲ್ಪ ಹಾಕ್ತೀನಿ ರೀ. ಯಾಕಂದ್ರೆ ಮಾಡಿ ನೋಡಿರಿ ಎಷ್ಟಾಗ್ಯದ ನಮ್ಮ ಕಡೆ ಅಂತೂ. ಸುಮ್ಮ ಸ್ವಲ್ಪ ಮಳೆ ಬಂದ್ರೂ ಎಲ್ಲ ಯೂರಿಯಾ ಖಾತಾ ಎಲ್ಲ ನೀರು ನೀರು ಆಗಿಬಿಡ್ತದೆ ರೀ. ಹಾಗಾಗಿ ಒಂದು ಸ್ವಲ್ಪ ಅಂಕತಕ ಚೆಲ್ಲಬೇಕಂತೇಳಿ ನಾ ಕಡ್ದ ಚೆಲ್ಲಗತ್ತೀನಿ. ನಮ್ಮ ಬೋರು ನೋಡ್ರಿ ಎಷ್ಟು ಮಾಡಿಟ್ಟ ಕಾಳು, ಒಂದೇ ತಿರಿನಿ ಕಾಳು ಮಾಡ್ಯಾಡ್ರಿ ಇನ್ನು ಇಷ್ಟೊತ್ತಾಯ್ತು. ಯಾಕಂದ್ರೆ ಅವು ಒಟ್ಟ ಕಾಳು ಈ ವರ್ಷಿನ ಬೀಜ ಅವಲ್ರಿ, ಒಟ್ಟ ಬೀಜ ಉಚ್ಚಲಾಗ್ಯಾವ. ಹಾಗಾಗಿ ತೊಡೆ ತೊಡೆ ಉಚ್ಚಾಳ. ಮಿಕ್ಸ್ ಮಾಡ್ಕೊಂಡು ತೊಗೊಂಡು ನಡ್ದೀನಿ ರೀ ಒಂದು ಸ್ವಲ್ಪ ಗೋಧಿ ಸಾಲ್ನಾಗ ಈಗ ಚೆಲ್ಲಬೇಕು ಅಂಥೇಳಿ. ಸಾಲಂತೂ ಭಾಳ ಚಂದ ಏನೋ ಭಾಳ ಇದು ಬಿದ್ದಿಲ್ಲ ರೀ ನೇಗಿಲು ಸಾಲ. ಯಾಕಂದ್ರೆ ಹೊಲ ಅಂತೂ ಇದ್ರ ಹೊಲ ಇತ್ತಲ್ರಿ, ಹತ್ತಿ ಹೊಲ ಐತ್ರಿ. ಒಂದು ಸ್ವಲ್ಪ ಹತ್ತಿಗೂ ನೀರು ಉಣ್ಸಿದ್ರು ಮೊದ್ಲು. ನೀರು ಉಣ್ಸಿ ಕಲಾಗ ಹೊಲ ಅಂತೂ ಭಾಳ ಬಿರ್ಸಾಗ್ಯದ. ಗೋಧಿ ಸಾಲಂತೂ ಭಾಳ ಬಿದ್ದಿಲ್ಲ ರೀ. ನಾ ಹಾಗೆ ಮ್ಯಾಲೆ ಗಳೆ ಹೊಡೆದೇವು ಅಂದ್ರೆ ನೀರು ಇದು ಉಣಂಗಿಲ್ಲ ಅಂಥೇಳಿ ಬರೀ ನೇಗಿಲು ಸಾಲು ಅಷ್ಟೇ ಬಿಟ್ಟಾರ್ರಿ ಸ್ವಲ್ಪ ಸ್ವಲ್ಪ. ಅದಕ್ಕಾಗಿ ಅದೇ ನೇಗಿಲು ಸಾಲಿನಾಗ ಅವ್ರು ಬೀಜ ಚೆಲ್ಕೋತ ಹೋಗ್ಯಾರ. ನಾ ಹಿಂದ್ರಡಿ ಮತ್ತು ಖಾತಾ ಚೆಲ್ಲಗತ್ತೀನಿ. ಅದ್ರಾಗೆ ತಾ ನೀರು ಉಣ್ಕೋತ ಹೋಯ್ತಂದ್ರೆ ತಾನೇ ಸಾಲು ಬೀಳ್ತಾವೆ ಅಂಥೇಳಿ ಬಿಟ್ಟಾರ್ರಿ ನೇಗಿಲು ಸಾಲ, ಹಾಗೆ ಬಿಟ್ಟಾರ. ಈಗಂತೂ ಅವ್ರದ್ದು ಬೀಜ ಚೆಲ್ಲದಂತೂ ಆಗ್ಯದ್ರಿ. ಈ ಮಾಡಿಗೆ ನೋಡಿ ಇಬ್ರೂನೇ ಖಾತಾ ಹಾಕ್ಲಿಕತ್ತೇವ್ರಿ. ಅದಿಷ್ಟು ಖಾತಾ ಹಾಕೇಬೇಕಲ್ರಿ. ಈಗ ಕಲ್ಸಿ ಇಟ್ಟಿದೇವ್ರಿ. ಹಿರೇ ಕಲ್ಸಿದಿಲ್ಲ ಅಂದ್ರೆ ಖಾತಿಗೆ ಏನೋ ಹತ್ತಿದಿಲ್ಲ ರೀ. ಅಂದ್ರೆ ಹಿರೇ ಅಂದ್ರೆ ಒಂದು ಸ್ವಲ್ಪ ನೀರು ಬೀಳೋದ್ರಾಗ ಪೂರ ಹಿರೇ ನೀರು ಕರಗ ಅರಿಗ ಕರಗ್ತದೆ ರೀ. ಹಾಗಾಗಿ ಇಬ್ರೂನೇ ಖಾತಾ ಹಾಕ್ಲಿಕತ್ತಿದ್ದೇವೆ.
ನೀರಿನ ಹನಿ ಬೀಳ್ತಾ ಇದ್ರ ಮ್ಯಾಗ.
ಅವ್ರದ್ದು ಬೀಜ ಬಿತ್ತದಾಗ್ಯದ ಅಂತೇಳಿ ಹಾಕ್ಲಿಕತ್ತಾರ ರೀ. ಆ ನೇಗಿಲು ಹೊಲ ತಕ ಇನ್ನೂ ಹೊಲ ಅದ ರೀ, ಅದಿಷ್ಟು ಖಾತಾ ಹಾಕ್ಬೇಕಿನ್ನ. ಮಳೆ ಅಂತೂ ನೋಡ್ರಿ ನಮ್ಮ ಕಡೆ ಮಳಿನೇ ಹೊಂಟದ್ರಿ. ಸಣ್ಣ ಅಂದ್ರೆ ಭಾಳನು ಬಂದು ದಂಧಿನೂ ಬಿಡ್ಸಲಾಗ್ಯದ್ರಿ. ಅಷ್ಟು ಮಳೆ ಹೊಂಟದ. ಇಷ್ಟು ಬಂದದ ನೋಡ್ರಿ ಈಗ ಮಳೆ ನೋಡ್ರಿ ಹೆಂಗೆ ಸಣ್ಣ ಜಡಿ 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 ಹತ್ಯದ್ರಿ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಮಳೆ ಬಂದಿದ್ದಕ್ಕೆ ಚಲೋನೇ ಆಗ್ಯದ್ರಿ ನಮಗೆ. ಅವ್ರು ಬೀಜ ಬಿತ್ತಿ ಕಡಿಗೆ ಆಗ್ಯದಕ್ಕೆ ಮಳೆ ಬಂದ್ರೆ, ಆದ್ರೆ ಇನ್ನೊಂದು ಸ್ವಲ್ಪ ಖಾತಾ ಇತ್ತು ರೀ. ಖಾತಾ ಇರೋದ್ರಾಗ ಮಳೆ ಬಂದದ. ಆದ್ರೆ ಮಳ್ಯಾಗ ಹಾಗೆ ಹಾಕಿದ್ಯಾರ, ಪೂರಾ ಫುಲ್ ಮೈಯೆಲ್ಲ ತೆಗ್ದು ಬಿಟ್ಟದ್ರಿ. ಯಾಕಂದ್ರೆ ಬಿಟ್ಟೇವಂದ್ರೆ ಅದಿಷ್ಟು ಸುಮ್ಮ ಖಾತಾರೇ ಕರಗ್ತದೆ ರೀ ಮ್ಯಾಲೆ ಹನಿಗೆ ಅಂತೇಳಿ.
ನಡಿಯ ಬರು.
ಅದು ಖಾತಾನು ಒಂದು ಸ್ವಲ್ಪ ನೀರು ನೀರು ಆಗಿತ್ತು ರೀ ಮಳೆ ಬಂದು.
ಊಟ ಮಾಡಮ್.
ಅದಕ್ಕಾಗಿ ಇಬ್ಬರು ಕೂಡಿ ಹಾಗೆ ಮಳೆಗೆ ಖಾತಾ ಹಾಕಿದೇವೆ ರೀ.
ಊಟ ಮಾಡಮ್.
ನಮ್ಮ ಅವ್ರಿಗಂತೂ ಥಂಡಿ ಭಾಳ ಬಿಟ್ಟದ.
ಊಟ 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 ಊಟ.
ಈಗ ಊಟದ ಟೈಮ್ ಆಗಿದ್ದೇವೆ ರೀ, ಆಗ್ಯದ ರೀ. ಈಗ ಟೈಮ್ ಅಂತೂ ಎರಡು ಆಗ್ಯದ. ಹಾಗಾಗಿ ಮೆಟ್ಗಿಗೆ ಬಂದಿದ್ದೇವೆ ರೀ ಊಟಕ್ಕೆ. ಅವರಂತೂ ಬಾವಿಗೆ ನೀರು ತರ್ಲಕ್ಕೆ ಹೋಗ್ಯಾರ ರೀ. ಈಗ ನೀರು ತಂದಿಟ್ಟಾರ ನೋಡ್ರಿ. ಈಗ ಇನ್ನೂ ಊಟ ಮಾಡಬೇಕು.
ಈಗ ಊಟ ಅಂತೂ ಎಲ್ಲರದು ಆಗ್ಯದ್ರಿ. ಒಂದು ಸ್ವಲ್ಪ ಖಾತದ ಚೀಲಗಳಿದ್ದೆವು, ಎಲ್ಲ ಖಾತದ ಚೀಲ ಅವರು ಮಡ್ಚಿ ಇಡ್ಲಕತ್ತಾರ ಮೆಟ್ಗ್ಯಾಗ. ಮೇವು ನೋಡ್ರಿ ಕಿ ಇಷ್ಟು ಇಷ್ಟು ಆಗ್ಯದ ಮೇವು. ಈಗ ಒಂದು ಸ್ವಲ್ಪ ನಾಳೆಗೆ ಲೈಟ ಮುಂಜಾನೆ ನಸುಕಿನ್ಯಾಗ ನಾಲ್ಕಕ್ಕೆ ಬರ್ತಾವೆ ರೀ.
ಏನ್ ತರ್ಲತ್ತಾನ ಮಾಮ?
ಪೈಪ್ ಅಂತೂ ಇಲ್ಲೇ ಮೆಟ್ಗಿ ಬಲಿಕ್ಯವ.
ಗೋಧಿಗೆ ನೀರು ಬಿಡ್ಲಕ್ ಪೈಪ್ ತರ್ಲತ್ತಾರ.
ಇಷ್ಟು ಪೈಪ ಒಯ್ದು ಮ್ಯಾಲಿನ ಹೊಲ್ದಾಗ ಗೋಧಿ ಹಾಕ್ಬೇಕಲ್ಲಕತ್ತಾರ. ಇದೊಂದು ಇದೊಂದು ಹೊಲದಾಗ ಹತ್ತಿ ಚೀಲ ಉಳ್ದಿತ್ತು ರೀ. ಹತ್ತಿ ಅಂತೂ ಇನ್ನೊಂದು ಸ್ವಲ್ಪ ಬಿಡ್ಸೋದು ಅದ ರೀ. ಆದ್ರೂ ಜಾತ್ರೆ ಮಾಡಿ ಬಿಡಿಸ್ಬೇಕಂತ ಬಿಟ್ಟಿದ್ದೆ. ಒಂದು ಸ್ವಲ್ಪ ಕುಡ್ಡು ಅದಾರ ಅದು, ಯಾಕಂದ್ರೆ ಭಾಳ ಲಾಗೋಡಿ ಆಗ್ಲಕತ್ತಿತ್ತು, ಬಿಟ್ಟಿದ್ದೆವು. ದಂದಿನೂ ಭಾಳ ಬಂದೀವಿ ರೀ. ಈ ಕಡೆ ಗೋಧಿ ಬಿತ್ತೋದು ಬಂದಿತ್ತು, ಈ ಕಡೆ ಹತ್ತಿ ಕಟ್ಗೆ ಹಾಯ್ದು ಹತ್ತಿ ಹೊಲ ಸ್ವಚ್ಛ ಮಾಡೋದು ಬಂದಿತ್ತು. ಹಂಗಾಗಿ ಅದಿಟ್ಟು ಹತ್ತಿ ಬಿಡಿಸಿಲ್ಲ, ಇನ್ನೂ ಮೆಟ್ಗೆ ಬೆಲೆಕೆ ಹಂಗೆ ಅದ. ಇದೊಂದು ಹತ್ತಿ ಚೀಲ ಅಂತೂ ಹೊಲ್ದಾಗೆ ಉಳ್ದಿತ್ತು ರೀ. ಹಂಗಾಗಿ ಇದು ಒಂದು ಹತ್ತಿ ಚೀಲ ಒಯ್ದು ಒಗದು ಬರ್ಬೇಕಲ್ಲಕತ್ತಾರ. ಮನೆಗೆ ನಡ್ದಾರ ಅವರು ಹತ್ತಿ ಚೀಲ ಒಗದು ಬರ್ಲಕ್ಕ. ಅದೊಂದು ಹತ್ತಿ ಚೀಲ ಹಾಕಿ ಹಾಕಿ ಬರ್ತಾರೆ ರೀ ಅವ್ರು. ದೌಡ ಟೈಮ್ ಅಂತೂ ಆಗ್ಯದ್ರಿ, ಈಗ ಆರು ಗಂಟೆ ಆಗ್ಯದ, ಬರ್ತಾರ, ಹೋಗ್ಬೇಕು ಇನ್ನು ಮನೆಗೆ. ಇವತ್ತು ಇವತ್ತು ನೋಡ್ರಿ ಸಂಜಿಗೆ ಅಡ್ಗೆ ಅಂತೂ ನನ್ನ ಮುದ್ದಿನ ಮಗಳು ಚಪಾತಿ ಮಾಡಾಕತ್ತಾಳ್ರಿ. ಚೆನ್ನಮ್ಮ ಅಂತೂ ಈಗ ಎರಡನೇ ಕ್ಲಾಸ ಸಾಲಿಗೆ ರೀ. ಒಂದು ಥೊಡೆ ನಾ ಮೊದಲ ಮಾಡೀನಿ ರೀ, ಸುಮ್ಮ ಒಂದು ಎರಡು ಮೂರ ಬಿಟ್ಟಿನಿ ಆಕಿಗೆ, ಭಾಳ ಏನು ಬಿಟ್ಟಿಲ್ಲ. ಅದಿಷ್ಟು ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೇಳಿ ಭಾಳ ಅಳ್ಳಕತ್ತಿದಳು, ಅಳ್ಳಕತ್ತಾನ. ಹಂಗೆ ಹಾಗಾಗಿ ನಮ್ಮ ಚೆನ್ನಮ್ಮಗ ಚಪಾತಿ ಮಾಡಕ್ಕೆ ಹಚ್ಚೀನಿ ರೀ ಇವತ್ತು. ಚಪಾತಿ ಮಾಡಕ್ಕೆ ಆಯಾಸಂತೂ ಭಾಳ ಅದ ರೀ ಆಕಿಗೆ. ಆದ್ರೆ ಚಪಾತಿ ಆಕಿ ಬರಲ್ಲ ಅಂತೇಳಿ ನಾ ಹಚ್ಚಂಗಿಲ್ಲ. ಆ ಸುಮ್ಮ ಒಂದೇ ಬಿಡಲಿ ಎರಡೇ ಬಿಡಲಿ ಚಪಾತಿ ಅಂತೂ ಭಾಳ ಚಂದ ಮಾಡ್ತಾಳೆ ರೀ. ನಾವು ಎಷ್ಟು ನಾವು ಚಪಾತಿ ದೊಡ್ಡವ್ರು ಎಷ್ಟು ಚಪಾತಿ ಮಾಡ್ತೇವೋ ಅಷ್ಟಿಷ್ಟು ಚಪಾತಿ ಮಾಡ್ತಾಳೆ ರೀ ಆಕಿ. ನೋಡಿರಿ ಹೆಂಗೆ ಲಟಾಸ್ಕತ್ತಾಳ. ಒಂದು ಸ್ವಲ್ಪನೂ ಅದಕ್ಕೆ ಅಷ್ಟೇನು ದುಂಡು ಬಂದು ಗುಂಡು ಬಂದಿಲ್ಲ ರೀ. ಸುಮ್ಮ ಅಷ್ಟೇ ಅಂದ್ರೂ ಆಕಿನ ವಯಸ್ಸಿನ ತಕ್ಕ ಆಕಿ ಅಷ್ಟು ಚಂದ ಮಾಡಕತ್ತಾಳೆ ರೀ. ಈಗ ಏಳು ಮುಗಿದು ಎಂಟನೇ ವರ್ಷ ಚಾಲು ಆಗ್ಯದ ರೀ ಆಕಿಗೆ. ಅದು ಮತ್ತು ಒಲೆ ಮ್ಯಾಗಿನ ಚಪಾತಿ ಮಾಡಕತ್ತಾಳ್ರಿ. ಅಂದ್ರೆ ನಾನು ನಾ ಅಂತೂ ಗ್ಯಾಸ್ ಚಾಲು ಮಾಡಿಲ್ಲ ರೀ, ಯಾಕಂದ್ರೆ ನಮ್ಮ ಜಟ್ಟುಂದು ಭಾಳ ಉಪದ್ರ ಅದ ರೀ. ಗ್ಯಾಸ್ ಚಾಲು ಮಾಡೋದಂದ್ರೆ ನಾನು ಸಾಲಿಗೆ ಹೋಗಿ ನಾಲ್ಕು ಗಂಟೆನೇ ಬರ್ತಾನೆ ರೀ. ಒಳಗೆ ಒಂದು ಸ್ವಲ್ಪ ಪಡ್ಸಲ್ಯಾಗ ಸರ ಕತ್ಲು ಕತ್ಲು ಇದ್ದಂಗೆ ಇರ್ತದೆ, ಲೈಟ್ ಹಾಕ್ದ್ರೆ ಇಟ್ಟೆ ಬೆಳಕು ಬರ್ತದೆ. ನಮ್ಮ ಮುತ್ತೆ ಅದು ಅಷ್ಟು ನೋಡಲಿಲ್ಲ ಅಂದ್ರೂ ಗ್ಯಾಸಿನ ಬಲ್ಯಕ್ಕೆ ಹೋಗಿ ಅದು ಹೊಡ್ಯೋದು ಟಚ್ ಬಟನ್ ಇರ್ತಲ್ಲ ರೀ, ಹೋ ಅದು ಚಾಲು ಮಾಡಿ ಬಟನ್ ಹೊಡಿಲಾಕತ್ತಿದ. ಹಾಗಾಗಿ ನಾ ಗ್ಯಾಸ ಅಂಕ ತಕ ಚಾಲು ಮಾಡಬಾರ್ದು ಅಂತೇಳಿ ಗ್ಯಾಸನ್ನು ಬಂದಿಟ್ಟೀನಿ. ಗ್ಯಾಸ್ ಇದ್ರೂ ನಾ ತೆಗೆದು ಬಂದಿಟ್ಟೀನಿ ರೀ ಸಿಲಿಂಡ್ರ್ ಅವ್ನ ಕೈಲಾಗಿನ ಜಟ್ಟುನ ಕೈಲಾಗ ಬಂದಿಟ್ಟೀನಿ. ಒಂದು ಸ್ವಲ್ಪ ಅಂಕ ತಕ ಅವ್ನಿಗೆ ಅಷ್ಟು ತಿಳಿಯೋ ತನಕ ಅದು ಗ್ಯಾಸ್ ಚಾಲು ಮಾಡಬಾರ್ದು ಅಂತೇಳಿ ನಾ ಎಷ್ಟೇ ಹೈರಾಣ ಆದ್ರೆ ಭೀ ಹಾಗಾಗಿ ಒಲೆ ಮೇಲೆ ಏನು ಅಡ್ಗೆ ಇದ್ರೆ ಭೀ ಸಂಜೆಗಲ್ಲಿ ಮುಂಜಾನೆಯಲ್ಲಿ ಒಲೆ ಮೇಲೆ ಮಾಡ್ತೀನಿ ರೀ. ಇವತ್ತು ನನ್ನ ಮಗಳು ಸುದ್ದಕ್ಕೆ ಒಲೆ ಮೇಲೆ ಚಪಾತಿ ಮಾಡಕತ್ತಾಳೆ ರೀ. ಎಷ್ಟು ಚಂದ ಒತ್ತಿ ಒತ್ತಿ ಬೇಸತ್ತಾಳೆ ನೋಡಿರಿ ಹೆಂಗೆ ಮಾಡ್ಯಾಳ ಚಪಾತಿ ಅಂತೂ. ಇದು ಅಂತೂ ಫಸ್ಟಿನ ಚಪಾತಿ ಅದ ರೀ, ಆದ್ರೆ ಏನೋ ಒಂದು ಅದ ಆಕಿಂದು ಚಪಾತಿ ಮಾಡೋದು.
ತಿರುವಿ ತಿರುವಿ ಬೈಸದೆ ಮಾಡಕತ್ತಾಳ್ರಿ ಅದಕ್ಕೆ. ಈಗ ಒಂದು ಚಪಾತಿ ಮಾಡ್ಯಾಳ್ರಿ. ಈಗ ಅದಕ್ಕೆ ಹಿಟ್ಟು ಹಚ್ಚಾಳ. ಹಿಟ್ಟು ಹಚ್ಚಿ ಮ್ಯಾಲ ಒಂದು ಸ ಮತ್ತೊಂದು ಕೈಲಿಗೆ ಎಣ್ಣೆ ಹಚ್ಚಿ ಈಗ ತಿದ್ದಾಗತ್ತಾಳ. ಅದಕ್ಕೆ ಮತ್ತೆ ಎದ್ದದ ಎತ್ತಾಳ್ರಿ ಹಿಟ್ಟಿನ್ಯಾಗ. ಆಕಿನ ವಯಸ್ಸಂತೂ ಭಾಳ ಸಣ್ಣದ ರೀ, ಅದರ ಚಪಾತಿ ಅಂತೂ ಅಷ್ಟು ದೊಡ್ಡದು ಮಾಡಕತ್ತಾಳ. ಈಗ ಒಮ್ಮೆನೂ ಮಾಡಿದಳ್ರಿ ಅದು ಅದ್ರ ಅದು ನಮ್ಮ ಅಕ್ಕನ ವಿಡಿಯೋದೊಳಗೆ ಆಕಿನ ಚಪಾತಿ ಮಾಡೋದು ಬಂದಿತ್ತು. ಈ ಸಲ ನನ್ನ ವಿಡಿಯೋದಾಗ ನನ್ನ ಮಗಳು ಚಪಾತಿ ಮಾಡೋದು ಹೊಂಟದ್ರಿ. ನಾನು ಮಾಡಿ ನಮ್ಮ ಅಕ್ಕಗೆ ಬಿಟ್ಟಿದ್ರಿ. ಆದ್ರೆ ನಮ್ಮ ಅಕ್ಕ ವಿಡಿಯೋದಾಗ ಹಾಕಿದಳು. ನನ್ನ ಮನೆ ಇಲ್ಲೇ ನಮ್ಮೂರಾಗೆ ಮಾಡಿದಳು, ಬಡ್ದಾಳ್ದಾಗೆ ಮಾಡಿದಳು. ಹೆಂಗೆ ಮಾಡ್ಯಾಳ ನೋಡಕ್ಕ ಚೆನ್ನಮ್ಮ ಅಂಥೇಳಿ ನಾ ನಮ್ಮ ಅಕ್ಕಗೆ ಬರೀ ಇದು ಬಿಟ್ಟಿದ್ದೆ, ಫೋಟೋ ಬಿಟ್ಟಿದ್ದೆ. ಆದ್ರೆ ನಮ್ಮ ಅಕ್ಕ ಅದನ್ನು ವಿಡಿಯೋದೊಳಗೆ ಹಾಕಿದ್ದಳ್ರಿ ಆಕಿ ಚಪಾತಿ ಮಾಡೋದು. ಆದ್ರೆ ಇವತ್ತು <laughs> ನಾನು ನನ್ನ ಮಗಳು ಹೆಂಗೆ ಚಪಾತಿ ಮಾಡ್ತಾಳೆ ಅಂತೇಳಿ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ. ಸೇಮ್ ದೊಡ್ಡವರು ನಾ ಹೆಂಗೆ ಲಟಾಸ್ತೀನೋ ಹಾಗೆ ಲಟಾಸ್ತಾಳೆ. ಯಾಕಂದ್ರೆ ನಾ ಡೈಲಿ ಸಂಜೆಗೆ ಚಪಾತಿ ಮಾಡೋ ಹೊಳಿಗೆ ಆಕಿ ನೋಡೇ ನೋಡ್ತಾಳಲ್ರಿ. ಅದಿಷ್ಟೇ ನೋಡಿದ ಖರೆ ರೀ, ಮತ್ತು ದಿನ ಅಂತೂ ಆಕಿ ಚಪಾತಿನೇ ಮಾಡಂಗಿಲ್ಲ. ಇವು ಎರಡೇ ಚಪಾತಿನೇ ಬಿಟ್ಟಿನಿ, ಒಂದು ಮೂರ ನಾಲ್ಕು ಚಪಾತಿ ಬಿಟ್ಟಿನಿ ಅಂದ್ರೂ ಅಷ್ಟು ಚಂದ ಮಾಡತ್ತಾಳ್ರಿ. ಬರೀ ಮಾಡೋದು ನೋಡಿನಿ ಅಷ್ಟು ಚಂದ ಚಪಾತಿ ಮಾಡಕತ್ತಾಳ. ಹಂಚಿನ್ಯಾಗ ಹಾಕೋದು ಸುದ್ದಕ್ಕೆ ರೀ, ಯಾಕಂದ್ರೆ ಅದು ಹಂಚು ಕೈದಿರ್ತದ, ಹಾಕೋದ್ನು ಭಾಳ ಹೈರಾಣದ, ಗೊತ್ತ ಇರ್ಲಾರ್ದ ಮಕ್ಳಿಗೆ. ಆದ್ರೂ ಕಚ್ಚಿಬಿಚ್ಚಿ ಆಗಲಕ್ಕ ಹಿಂಗೆ ಸ್ವಲ್ಪ ಗೊಳೆ ಗೊಳೆ ಆಗ್ಯದ ರೀ. ಗೊಳೆ ಗೊಳೆ ಆದ್ರೂ ಆಕಿ ಒಟ್ಟ ಬಿಡ್ಲಾರ್ದೆ ಹಂಚಿನ್ಯಾಗಂತೂ ಹಾಕ್ಯಾಳ್ರಿ, ಕೈ ಸುಡ್ತದಂದ್ರೆ ಬಿನು. ಯಾಕಂದ್ರೆ ಇವು ಒಂದು ಸ್ವಲ್ಪ ಬೇವಿನ ಕಟ್ಟಿಗೆ ಅವಲ್ರಿ, ಹೊಗೆ ಅಂತೂ ಭಾಳ ಹೊಂಟದ. ಚೆನ್ನಮ್ಮ ವಿಡಿಯೋ ಮಾ ಚೆನ್ನಮ್ಮ ಚಪಾತಿ ಮಾಡೋ ವಿಡಿಯೋ ಅಂತೂ ಒಂದು ಸ್ವಲ್ಪ ಭಾಳನ ಸ್ವಲ್ಪ ಹೊಗೆ ಕಲಾಗ ಭಾಳ ಡಿಮ್ ಡಿಮ್ ಹೊಂಟದ್ರಿ. ಅದ್ರ ಕಲಾಗಾಗಿ ನೋಡಿರಿ ಮಾಡ್ಯಾಳ ನೋಡ್ರಿ ಚಪಾತಿ ಅಂತೂ ಒಂದು ಸ್ವಲ್ಪ ಭಾಳ ಗುಂಡಾಗಿಲ್ರಿ. ಆದ್ರೂ ಈಗಿನಷ್ಟಕ್ಕಂತೂ ಆಕಿನ ಚಪಾತಿ ಅಂತೂ ಭಾಳ ಚಂದ ಅವ ರೀ. ನಾನು ಎಷ್ಟು ಚಪಾತಿ ಮಾಡ್ತೀನೋ ಅಷ್ಟು ದೊಡ್ಡ ಮಾಡ್ಯಾಳ್ರಿ ಚಪಾತಿ ಅಂತೂ. ನೋಡಿರಿ ಎಷ್ಟು ಮಸ್ತ್ ಅವ ಇವತ್ತು ನನ್ನ ಮುದ್ದಿನ ಮಗಳು ಮಾಡಿದ ಚಪಾತಿ ಅಂತೂ.